ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಭಾನುವಾರ, ವಿಶ್ವವಸು ಚೈತ್ರದ ಆರಂಭ. ಈ ದಿನ ಯುಗಾದಿ ಹಬ್ಬ ಆಚರಿಸ್ತೀವಿ ನಾವು. ಈ ದಿನ ಹೊಸ ಪಂಚಾಂಗವೂ ಕೂಡ ಪ್ರಾರಂಭವಾಗುತ್ತದೆ. ಇಂಥ ಶುಭ ಗಳಿಗೆಯಲ್ಲಿ ನಾನಿವತ್ತು ತಿಳಿಸ್ಕೊಡುವಂಥ ರೀತಿಯಲ್ಲಿ ಈ ಒಂದು ತಂತ್ರವನ್ನು ಮಾಡ್ಕೊಂಡು ನೋಡಿ. ಯಾವ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೇಕು ಅಂತಂದರೆ, ತಂತ್ರಗಳನ್ನು ಮಾಡ್ಕೊಳ್ಳುವ ಸಮಯ ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೊಸೊಬ್ಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಭಾನುವಾರ ಸೂರ್ಯನ ಅನುಗ್ರಹದೊಂದಿಗೆ ಪ್ರಾರಂಭವಾಗ್ತಾ ಇದೆ. ಭಾನುವಾರ ಬಂದಿರೋದು ವಿಶೇಷವಾಗಿ ಶಕ್ತಿಯುತವಾದಂತಹ ದಿನ. ಈ ದಿನ ಸಾಧ್ಯವಾದಷ್ಟು ಹಳದಿ ಮಿಶ್ರಿತವಾದ ಬಣ್ಣದ ಬಟ್ಟೆಗಳನ್ನು ಹಾಕಿ, ಕೆಂಪು ಬಣ್ಣದ ಬಟ್ಟೆ ಅಥವಾ ಆರೆಂಜ್ ಬಣ್ಣದ ಬಟ್ಟೆಗಳನ್ನು ಧರಿಸೋದ್ರಿಂದ ಸಂವತ್ಸರ ಪೂರ್ತಿ ನಿಮಗೆ ಸುಖ ಸಮೃದ್ಧಿ, ಸಂತೋಷ ಸಮೃದ್ಧಿ ಎಲ್ಲ ದೊರೆಯುತ್ತದೆ. ಸಾಧ್ಯವಾದಷ್ಟು ಶೀಘ್ರವಾಗಿ ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಬೇಕು. ಹೊಸ ವರ್ಷನ ಒಳ್ಳೆಯ ರೀತಿಯಲ್ಲಿ ಆರಂಭ ಮಾಡ್ಕೊಳ್ಬೇಕು. ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸಿ, ರಂಗು ರಂಗಿನ ರಂಗೋಲಿಗಳನ್ನು ಬಾಗಿಲಿಗೆ ಹಾಕಿ, ಮಾವಿನ ತೋರಣವನ್ನು ಬಾಗಿಲಿಗೆ ಹಾಕಿ, ಅನಂತರವಾಗಿ ಮನೆಯನ್ನೆಲ್ಲ ಒರೆಸ್ಕೊಂಡು ಸ್ವಲ್ಪ ಅರಿಶಿಣ ನೀರನ್ನು ಮನೆಗೆ ಸ್ಪೋಕರಣೆ ಮಾಡಿಕೊಂಡು ಅಥವಾ ನೆಲ ಒರೆಸುವ ನೀರಿಗೆ ಹಾಕ್ಕೊಂಡು ನೆಲನಾರು ಒರೆಸ್ಕೊಬೋದು. ಈ ರೀತಿಯಾಗಿ ಮಾಡಿಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ವಿಶೇಷವಾಗಿ ಎಣ್ಣೆ ಸ್ನಾನವನ್ನು ಸಹ ಮಾಡ್ತಾರೆ. ಸ್ವಲ್ಪ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಯಾವುದಾದ್ರೂ ಸರಿ ಎಣ್ಣೆ, ಯಾವುದು ಅನುಕೂಲ ಅದನ್ನು ನೀವು ತೆಗೆದುಕೊಳ್ಬೋದು. ಜೊತೆಗೆ ಚಿಟಿಕೆ ಅರಿಶಿಣವನ್ನು ಸೇರಿಸಿ, ಅಷ್ಟು ಬೇವಿನ ಸೊಪ್ಪನ್ನು ಸೇರಿಸಿ ಸ್ನಾನವನ್ನು ಮಾಡ್ಕೊಳ್ಳೋದ್ರಿಂದ ಆರೋಗ್ಯದಾಯಕವಾಗಿರ್ತೀರ, ಸಮೃದ್ಧವಾಗಿರ್ತೀರ ಅಂತಲೇ ಹೇಳಲಾಗುತ್ತೆ. ದೊಡ್ಡೋರು ಮಾಡ್ಕೊಂಡಿಲ್ಲ ಅಂದ್ರೂ ಚಿಕ್ಕ ಮಕ್ಕಳಿಗಾದ್ರೂ ಸಹ ಮಾಡಿಸಿ. ಈ ದಿನ ನೀವು ಈ ಪ್ರಕಾರವಾಗಿ ಸ್ನಾನವನ್ನು ಮಾಡಿಸಿ, ಹೊಸ ಉಡುಗೆಯನ್ನು ತೊಡಿಸಿ, ಹಾಗೆ ಉಡ್ದಾರವನ್ನು ಸಹ ಕಟ್ಟಬೇಕಾಗುತ್ತೆ. ಈ ಪದ್ಧತಿ ಹಳೆ ಕಾಲದಿಂದಲೂ ಸಹ ಬಂದಿರುತ್ತದೆ. ಈ ದಿನ ಉಡ್ದಾರ ಅಂತ ನಾವೇನು ಹೇಳ್ತೀವಿ ಅದನ್ನು ಕಟ್ಕೊಳ್ಳುವಂತಹ, ಹಾಗಾಗಿ ಹೊಸ ಬಟ್ಟೆಗಳನ್ನು ಧರಿಸಿ ಉಡ್ದಾರವನ್ನು ಕಟ್ಕೊಂಡು ಮಕ್ಕಳನ್ನು ಚೆನ್ನಾಗಿ ಅಲಂಕಾರ ಮಾಡುವಂಥದ್ದು ಈ ದಿನದ ಒಂದು ವಿಶೇಷ. ಯಾಕೆಂದರೆ ಒಂದು ಹೊಸ ವರ್ಷ ಅಂತಂದರೆ ಒಳ್ಳೆಯ ರೀತಿಯಲ್ಲಿ ಆರಂಭವಾಗಬೇಕು. ಇಡೀ ಸಂವತ್ಸರ ಮಕ್ಕಳ ಆಯಸ್ಸು, ಆರೋಗ್ಯ, ಬುದ್ಧಿಯನ್ನು ಹೊಂದಬೇಕು, ಕಷ್ಟಗಳಿಂದ ದೂರ ಹೊಂದಬೇಕು, ಅದೃಷ್ಟವನ್ನು ತಂದುಕೊಡ್ಬೇಕು, ನಿಮ್ಮ ಒಂದು ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯಬೇಕು ತಿಳಿಸ್ಕೊಡುವಂತಹ ಪ್ರಕಾರವಾಗಿ ನೀವು ಮಾಡ್ಕೊಂಡು ನೋಡಿ. ಈ ಪ್ರಕಾರದಲ್ಲಿ ಮಕ್ಕಳಿಗೆ ತೊಡುಗೆಗಳನ್ನೆಲ್ಲ ತೊಡಿಸಿ ಏನಾದರೂ ಸಿಹಿ ನೈವೇದ್ಯ, ಈ ಪ್ರಸಾದವನ್ನು ಮಾಡಿ, ಹಬ್ಬದ ಅಡಿಗೆಯನ್ನು ಮಾಡಿ ಈ ದಿನ ಆಚರಣೆ ಮಾಡುವಂತಹದ್ದು. ನಾನು ತಿಳಿಸ್ಕೊಟ್ಟಿರುವ ರೀತಿಯಂಗೆ ಮಕ್ಕಳಿಗೆ ಸ್ನಾನವನ್ನು ಮಾಡಿ. ದೊಡ್ಡವರು ಈ ಪ್ರಕಾರವಾಗಿ ಸ್ವಲ್ಪ ನೀವು ಸ್ನಾನ ಮಾಡುವಂಥ ನೀರಿಗೆ ಅರಿಶಿಣವನ್ನು ಹಾಕ್ಕೊಂಡು ಕೆಂಪು ಬಣ್ಣದ ಹೂಗಳನ್ನು, ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಈ ಒಂದು ಬಣ್ಣದ ಹೂಗಳನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗಿರುವ ದಾರಿದ್ರ್ಯಗಳು ದೂರವಾಗ್ತವೆ, ಸಂವತ್ಸರದಲ್ಲಿ ದೂರವಾಗುತ್ತೆ. ಹಾಗಾಗಿ ಈ ಪ್ರಕಾರವಾಗಿ ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ಹಾಗೆಯೇ ಇದರಲ್ಲಿ ಸ್ನಾನದ ನೀರಿನಲ್ಲಿ ಸ್ವಲ್ಪ ಬೇವಿನ ಸೊಪ್ಪನ್ನು ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ಕಷ್ಟಗಳು ದೂರವಾಗ್ತವೆ, ಅದೃಷ್ಟ ಕೂಡಿ ಬರುತ್ತೆ, ದೋಷಗಳು ದೂರವಾಗುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ದಿನ ನಿಮ್ಮ ದೇವರ ಕೋಣೆಗೆ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ. ದೇವರ ಕೋಣೆಯನ್ನು ಅಲಂಕರಿಸಿ ಪೂಜಾ ಮಂಟಪ ಏನಿದೆ ಈ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ. ನಿಮ್ಮ ಒಂದು ಪೂಜಾ ಮಂದಿರದಲ್ಲಿ ಇರುವಂತಹ ಫೋಟೋಗಳನ್ನೆಲ್ಲ ಶುಭ್ರಗೊಳಿಸಿ ಅರಿಶಿಣ, ಕುಂಕುಮ, ಗಂಧದಿಂದ ಅಲಂಕಾರ ಮಾಡಿ ಈ ದಿನ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ನೀವು ಲಕ್ಷ್ಮೀ ದೇವಿನ ಆರಾಧನೆ ಮಾಡಿದ್ರೆ ಲಕ್ಷ್ಮೀ ಅನುಗ್ರಹ ಖಂಡಿತವಾಗಿಯೂ ನಿಮಗೆ ದೊರೆಯುತ್ತದೆ. ಲಕ್ಷ್ಮಿಗೆ ಕೆಂಪು ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿದ್ರೆ ಲಕ್ಷ್ಮೀ ದೇವಿಗೆ ಸಿಹಿ ನೈವೇದ್ಯವನ್ನು ಮಾಡಿ ಇಡಬೇಕಾಗುತ್ತೆ. ನೀವು ತುಪ್ಪದ ದೀಪಾರಾಧನೆಯನ್ನು ಸಹ ಮಾಡಬೇಕಾಗುತ್ತೆ. ನಿಮ್ಮ ಜೀವನದಲ್ಲಿ ತುಂಬಾ ಒಳಿತನ್ನು ಕಾಡ್ತೀರಾ. ಅದೇ ಪ್ರಕಾರವಾಗಿ ಬೇವು ಬೆಲ್ಲವನ್ನು ಮಾಡುವಂಥದ್ದು, ಬೇವು ಬೆಲ್ಲವನ್ನು ಮಾಡಿ ದಿನ ಪೂಜಿಸುವಂಥದ್ದು ನಮ್ಮ ಒಂದು ಪ್ರಕ್ರಿಯೆಯಲ್ಲಿದೆ. ಹಾಗಾಗಿ ಆ ಪ್ರಕಾರವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ದಿನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಈ ದಿನ ಪೂಜೆ ಮಾಡಬೇಕಾದ್ರೆ ನೀವು 5 ಅರಿಶಿಣ ಕೊಂಬನ್ನು ತೆಗೆದುಕೊಳ್ಬೇಕಾಗುತ್ತೆ, 5 ವೀಳ್ಯದೆಲೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. 5 ಅರಿಶಿಣದ ಕೊಂಬು, 5 ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಹಾಗೆ ಜೊತೆಗೆ 1 ರೂಪಾಯಿ ನಾಣ್ಯವನ್ನು ಸಹ ತೆಗೆದುಕೊಳ್ಳಿ. ಇದು 3 ನಿಮಗೆ ಬೇಕಾಗುತ್ತದೆ. ಈ ದಿನ ಪೂಜೆಯಲ್ಲಿ ಏನೆಲ್ಲ ಪ್ರಸಾದ ಏನೆಲ್ಲ ಮಾಡ್ತೀರಾ ಅದೇ ರೀತಿಯಲ್ಲಿ ವೀಳ್ಯದೆಲೆ ಮತ್ತು 1 ನಾಣ್ಯ ಮತ್ತು ಅರಿಶಿಣದ ಕೊಂಬು, ಅರಿಶಿಣ ಕೊಂಬನ್ನು ಈ ದಿನ ಕೊಂಡ್ಕೊಂಡು ತರಬೇಕಾಗುತ್ತೆ. ಈ ದಿನ ಅರಿಶಿಣದ ಕೊಂಬನ್ನು ಕೊಂಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಹಾಗೆ ಕಲ್ಲುಪ್ಪನ್ನು ಸಹ ತೆಗೆದುಕೊಂಡು ಬನ್ನಿ. ಕಲ್ಲುಪ್ಪು ಏನಾದ್ರು ತಂದರೆ ಒಂದು ಗಾಜಿನ ಬಟ್ಲು ಅಥವಾ ಒಂದು ಮಣ್ಣಿನ ಬಟ್ಲು ಹಾಕ್ಬಿಟ್ಟು ಬಟ್ಲಲ್ಲಿ ಇಟ್ಬಿಟ್ಟು ಪೂಜಾ ಮಂದಿರದಲ್ಲಿ ಇಟ್ಟು ಅದನ್ನು ಬಳಸ್ಬೋದು. ಅಥವಾ ಪ್ಯಾಕೆಟ್ ಸಮೇತನೇ ತಂದು ಪೂಜಾ ಮಂದಿರದಲ್ಲಿ ಇಟ್ಟು ಅದನ್ನು ಪೂಜಿಸಿ ನಂತರ ಅದನ್ನು ನೀವು ನಿಮ್ಮ ಅಡಿಗೆಯಲ್ಲಿ ಬಳಸಿದ್ರೆ ತುಂಬಾ ಅದೃಷ್ಟ ಒಲಿಯುತ್ತೆ. ಲಕ್ಷ್ಮಿ ಅನುಗ್ರಹವೂ ಸಹ ನಿಮಗೆ ದೊರೆಯುತ್ತದೆ. ನೀವು ಮುಟ್ಟಿದ್ದೆಲ್ಲವೂ ಸಹ ಬಂಗಾರವಾಗುತ್ತದೆ. ಈ ದಿನ ಎರಡು ಪದಾರ್ಥಗಳು ಅಂದರೆ ಅಂತಂದರೆ ಖಂಡಿತವಾಗಿಯೂ ಸ್ನೇಹಿತರೆ ಸಮವಸ್ತ್ರ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳು ದೂರವಾಗುತ್ತೆ. ಈ ಪ್ರಕಾರದಲ್ಲಿ 5 ವೀಳ್ಯದೆಲೆ ಕೂಡ ಬೇಕಾಗುತ್ತೆ. ಹಾಗೆ ಅರಿಶಿಣದ ಕೊಂಬು ಸಹ ಬೇಕಾಗುತ್ತೆ. ಅರಿಶಿಣದ ಕೊಂಬನ್ನು ಇಟ್ಟು ಪೂಜಿಸಬೇಕಾಗುತ್ತೆ. ಹಾಗೆಯೇ ದಾರ, ನಿಮಗೆ ಪೂಜೆಗೆ ಉಪಯೋಗಿಸುವಂಥ ದಾರ ಇರುತ್ತಲ್ಲ, ಆ ದಾರವನ್ನು ತೆಗೆದುಕೊಳ್ಳಿ. ಆ ದಾರನೂ ಕೂಡ ಅರಿಶಿಣ ದಾರವನ್ನಾಗಿ ಮಾಡ್ಕೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಅರಿಶಿಣ ದಾರ ಸ್ವಲ್ಪ ಉದ್ದ ಇರಲಿ, ಮೊಳದಷ್ಟು ಉದ್ದ ಇರಲಿ. 1 ರು ನಾಣ್ಯ ಇಷ್ಟನ್ನು ತೆಗೆದುಕೊಂಡು ಪೂಜಾ ಮಂದಿರದಲ್ಲಿ ಇಟ್ಟು ಯಥಾ ಪ್ರಕಾರ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ದೀಪಾರಾಧನೆಯನ್ನು ಮಾಡಿಕೊಂಡಾದ್ಮೇಲೆ, ಪೂಜೆ ಎಲ್ಲ ಸಂಪೂರ್ಣವಾದ ಮೇಲೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಈ ವೀಳ್ಯದೆಲೆ, 1 ರೂಪಾಯಿ ನಾಣ್ಯ, ಈ ಅರಿಶಿಣದ ಕೊಂಬು ಏನಿರುತ್ತಲ್ಲ ಅದು ಇಷ್ಟನ್ನು ಕೂಡ ನೀವು ತೆಗೆದುಕೊಂಡು ಒಂದು ವೀಳ್ಯದೆಲೆ, ಒಂದು ಅರಿಶಿಣದ ಕೊನೆ, 1 ರು ನಾಣ್ಯ ಇದನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಬೇಕಾಗುತ್ತೆ ಸ್ನೇಹಿತರೆ. ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಹಣದ ಹೊಳೆ ಹರಿಯುತ್ತೆ, ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆಗಳು ಏನಾರ ಇದ್ದರೆ, ವಿಪರೀತವಾಗಿ ಇದೆ ಅಂತಂದರೆ ಪ್ರಕಾರದಲ್ಲಿ ನೀವು ತಂತ್ರವನ್ನು ನೀವು ಮಾಡಿಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಅದ್ಭುತವಾಗಿ ಫಲವನ್ನು ಕೊಡುವಂಥದ್ದು ಸ್ನೇಹಿತರೆ. ಇನ್ನು ಉಳಿದಂಥ ಈ ಅರಿಶಿಣದ ದಾರ ಏನಿದೆ ಅಲ್ಲ, ಅದು ಒಂದು ಮೊಳದಷ್ಟು ಅರಿಶಿಣದ ದಾರಕ್ಕೆ ಅದರಲ್ಲಿ ನೀವು ಕಟ್ಟಬೇಕಾಗುತ್ತೆ. ಒಂದು ವೀಳ್ಯದೆಲೆ ತಗೊಳ್ಳಿ, ಅದಕ್ಕೆ ಅರಿಶಿಣದ ಕೊಂಬಾಕಿ ವೀಳ್ಯದೆಲೆಯನ್ನು ನೀವು ಸುತ್ತಬಿಟ್ಟು, ಒಂದು ವೀಳ್ಯದೆಲೆ ಅರಿಶಿಣದ ಕೊಂಬನ್ನು ತಗೊಂಡು ಸುತ್ತಬಿಟ್ಟು ಕಂಕಣದ ರೀತಿಯಲ್ಲಿ ಅದನ್ನು ಗಂಟನ್ನು ಹಾಕ್ಬಿಟ್ಟು ಅದನ್ನು ನಿಮ್ಮ ಮನೆಯ ಮುಖದ್ವಾರಕ್ಕೆ ಕಟ್ಟಬೇಕಾಗುತ್ತೆ. ಈ ರೀತಿ ಕಟ್ಟೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಅಷ್ಟೈಶ್ವರ್ಯವನ್ನು ಕರುಣಿಸ್ತಾಳೆ, ಕಷ್ಟಗಳನ್ನು ದೂರ ಮಾಡ್ತಾಳೆ. ಲಕ್ಷ್ಮಿಯನ್ನು ಅನುಗ್ರಹಿಸ್ಕೊಳ್ಳೋಕ್ಕೋಸ್ಕರ ಅದಕ್ಕೆ ಅದ್ಭುತವಾದಂತಹ ಪರಿಹಾರ. ಸಾಯಂಕಾಲದ ಸಮಯದಲ್ಲಿ ಸಂಚಾರವಿರುವಂತಹ ಲಕ್ಷ್ಮಿ ನಿಮ್ಮ ಮನೆಗೆ ಹುಡುಕಿಕೊಂಡು ಬರ್ತಾಳೆ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾಳೆ, ಅದೃಷ್ಟವನ್ನು ತಂದುಕೊಡ್ತಾಳೆ. ಈ ಒಂದು ತಂತ್ರದ ಮುಖಾಂತರ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ತಂತ್ರ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮಗೆ ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ಖಂಡಿತವಾಗಿಯೂ ಬರುತ್ತೆ. ಹಾಗೆಯೇ ದಿನ ಹತ್ತಿರವಿರುವಂತಹ ಲಕ್ಷ್ಮೀನಾರಾಯಣರ ದೇವಾಲಯಕ್ಕೆ ನೀವೇನಾರ ಹೋದರೆ, ಅಥವಾ ಗಣಪತಿ ದೇವಾಲಯಕ್ಕೆ ಹೋಗೋದಾಗಲಿ, ಅಥವಾ ಶಿವ ಪಾರ್ವತಿ ದೇವಾಲಯಕ್ಕೆ ಹೋಗೋದಾಗಲಿ, ಹೋಗಿದ್ರೆ ಅತ್ಯಂತ ಅದ್ಭುತವಾಗಿ ಅದೃಷ್ಟ ನಿಮಗೆ ಹುಡುಕಿಕೊಂಡು ಬರುತ್ತೆ. ದೇವರ ದರ್ಶನ ಬಹಳ ಮುಖ್ಯವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಆದಮೇಲೆ ಅವನ್ನೆಲ್ಲ ಮಾಡಿಕೊಂಡು ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಸಾಯಂಕಾಲ ಸಮಯದಲ್ಲಿ ದೇವರನ್ನು ದರ್ಶನ ಮಾಡಿಕೊಂಡು ಬನ್ನಿ. ಈ ಹೊಸ ವರ್ಷದಲ್ಲಿ ಹೊಸ ಉಡುಗೆಯನ್ನು ತೊಟ್ಕೊಂಡು ಸಿಹಿ ಪದಾರ್ಥವನ್ನು ಮಾಡಿಕೊಂಡು ಸಿಹಿಯನ್ನು ಸ್ವೀಕಾರ ಮಾಡಿಕೊಂಡು ನಂತರ ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಬಂದ್ರಿ ಅಂದರೆ ಸ್ನೇಹಿತರೆ, ಇಡೀ ಸಂವತ್ಸರ ಕೌಟುಂಬಿಕವಾಗಿ ನೆಮ್ಮದಿಯುತವಾದ ಸುಖಕರವಾದಂಥ ಒಂದು ವೃದ್ಧಿಯನ್ನು ನೋಡ್ತೀರಾ. ನೀವು ಗಣಪತಿ ದೇವಸ್ಥಾನಕ್ಕೂ ಹೋಗಬಹುದು, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೂ ಸಹ ಹೋಗ್ಬೋದು, ಶಿವಪಾರ್ವತಿ ಸಮೇತ ದೇವಸ್ಥಾನಕ್ಕೂ ಸಹ ನೀವು ಹೋಗ್ಬೋದು. ಮನೆಯ ಹತ್ತಿರದಲ್ಲಿ ಯಾವುದೇ ಒಂದು ದೇವಸ್ಥಾನವಿದ್ದರೂ ಸಹ ಹೋಗಿ ಬನ್ನಿ. ನಿಮ್ಮ ಮನೆಯ ಹತ್ರ ಗ್ರಾಮ ದೇವತೆ ಇದ್ದರೂ ಸಹ ನೀವು ಹೋಗಿ ಬನ್ನಿ. ಖಂಡಿತವಾಗಿಯೂ ಒಳಿತನ್ನು ಕಾಣ್ತೀರಾ, ಅದೃಷ್ಟವನ್ನು ಮದಾಗಿಸಿಕೊಳ್ತೀರಾ. ಪ್ರಕಾರದಲ್ಲಿ ನಾನು ತಿಳಿಸ್ಕೊಂಡ ಹಾಗೆ ಈ ವೀಳ್ಯದೆಲೆ ಅರಿಶಿಣ ಉಪ್ಪಿನಿಂದ, ಈ ಅರಿಶಿಣದ ಕೊಂಬಿನಿಂದ ಪರಿಹಾರ ಮಾಡ್ಕೊಂಡು ನೋಡಿ, ಅಷ್ಟೈಶ್ವರ್ಯವನ್ನು ಪಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಧನ್ಯವಾದಗಳು.